Hello everyone, welcome back to my channel Tanu Creations. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಹೊಸ ಡಿಸೈನ್ನ ಟ್ರೈ ಮಾಡ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಆರೇಳೆ ದಾರನ ತೊಗೊಂಡಿದ್ದೀನಿ. ಮೊದಲಿಗೆ ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 1 ಚೈನ್, 2 ಚೈನ್, 3 ಚೈನ್ ಮತ್ತು 4 ಚೈನ್. 4 ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. 4 ಚೈನ್ ಹಾಕಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ 3 ಚೈನ್ ಹಾಕ್ಕೊಳ್ತಾ ಇದ್ದೀನಿ. 1 ಚೈನ್, 2 ಚೈನ್ ಮತ್ತು 3 ಚೈನ್. 3 ಚೈನ್ ಹಾಕ್ಕೊಂಡು ಬಟ್ಟೆನ ಬ್ಯಾಕ್ ಸೈಡ್ ಟರ್ನ್ ಮಾಡಿಕೊಂಡು ಸೂಜಿ ಮೇಲೆ 2 ಸಾರಿ ದಾರ ಸುತ್ತಕೊಂಡು 4 ಚೈನ್ ಹಾಕಿರ್ತೀವಿ ಅಲ್ವಾ, ಅದ್ರ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿ 1 ಮಾಡಬೇಕು. ಮತ್ತು 2 ಸಾರಿ ಸೂಜಿ ಮೇಲೆ ದಾರ ತೊಗೊಂಡು 4 ಚೈನ್ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ಎರಡನ್ನು ಸೇರಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿ 1 ಮಾಡಬೇಕು. ಅಂದರೆ ಫ್ರೆಂಡ್ಸ್, ನಾನಿಲ್ಲಿ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಈ 4 ಚೈನ್ ಹಾಕಿ ಲಾಕ್ ಹಾಕಿರ್ತೀವಿ ಅಲ್ವಾ, ಆ 4 ಚೈನ್ಗೆ ನಾನು ಇಲ್ಲಿ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ 15 ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ 14 ಅಥವಾ 13 ಕೂಡ ಹಾಕ್ಕೊಳ್ಬೋದು, 15 ಹಾಕ್ಕೊಳ್ಬೋದು. ಒಟ್ಟಿನಲ್ಲಿ 4 ಚೈನ್ ಕಂಪ್ಲೀಟ್ ಆಗಬೇಕು. ಆ ರೀತಿಯಾಗಿ ನಾವಿಲ್ಲಿ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಸೂಜಿ ಮೇಲೆ 2 ಸಾರಿ ದಾರ ಸುತ್ತಕೊಂಡು 4 ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿ 1 ಮಾಡಬೇಕು. ಡಿಸೈನ್ ತುಂಬಾ ಈಸಿಯಾಗಿದೆ ಫ್ರೆಂಡ್ಸ್. ಒಂದೇ ದಿನದಲ್ಲಿ ಹಾಕಿಬಿಡ್ಬೋದು, ಒಂದೇ ಸ್ಟೆಪ್ಪಲ್ಲಿ ಹಾಕ್ಬೋದು. ನಿಮಗೆ ಬೇಕಿದ್ದರೆ ಮಿಡ್ಲಲ್ಲಿ ಕುಚ್ಚು ಹಾಕ್ಕೊಳ್ಬೋದು, ಕುಚ್ಚು ಬೇಡ ಅಂತಂದರೆ ಆರ್ಚ್ ಮಾತ್ರ ಹಾಕ್ಕೊಳ್ತಾ ಹೋಗ್ಬೋದು ನೋಡಿ. ತುಂಬಾ ಈಸಿಯಾಗಿದೆ. ನೀವು ಒಮ್ಮೆ ಖಂಡಿತವಾಗ್ಲೂ ಈ ಡಿಸೈನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಡಿಸೈನ್ ಅರ್ಥ ಆಗಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಅಂದರೆ ಆರ್ಚ್ ಕರೆಕ್ಟಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್. ನಾನು ಇಲ್ಲಿ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ ಅಲ್ವಾ ಫ್ರೆಂಡ್ಸ್, ಆ ಜಾಗದಲ್ಲಿ ನೀವು ಬೇಕಿದ್ದರೆ ಡಬಲ್ ಕ್ರೋಶೆಯನ್ನು ಹಾಕ್ಕೋಬೋದು. ಡಬಲ್ ಕ್ರೋಶೆ ಹಾಕ್ಕೊಂಡ್ರೆ ಡಿಸೈನ್ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ಟ್ರಿಬಲ್ ಕ್ರೋಶೆಟ್ ಹಾಕಿದರೆ ಸ್ವಲ್ಪ ದೊಡ್ಡದಾಗಿ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ. ನಿಮಗೆ ಚಿಕ್ಕದಾಗಿರೋ ಡಿಸೈನ್ ಬೇಕು ಅಂದರೆ ಡಬಲ್ ಕ್ರೋಶೆಟ್ ಹಾಕ್ಕೊಳ್ಳಿ, ಇಲ್ಲಪ್ಪ ಸ್ವಲ್ಪ ದೊಡ್ಡದಾಗಿಯೇ ಇರಲಿ ಅಂತ ಅಂದರೆ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ಳಿ. ಹಾಗೆ ನೀವು ಯಾವ ತ್ರಿಬಲ್ ಕ್ರೋಶೆಟ್ ಹಾಕ್ತಿರೋ ಅಥವಾ ಡಬಲ್ ಕ್ರೋಶೆಟ್ ಹಾಕ್ತಿರೋ ಮೊದಲೇ ಚಾಯ್ಸ್ ಮಾಡ್ಕೊಳ್ಳಿ. ಒಂದು ಆರ್ಚಿಗೆ ತ್ರಿಬಲ್ ಕ್ರೋಶೆಟ್, ಒಂದು ಆರ್ಚಿಗೆ ಡಬಲ್ ಕ್ರೋಶೆಟ್ ಹಾಕಿದರೆ ಅಷ್ಟು ನೀಟಾಗಿ ಬರೋದಿಲ್ಲ. ಒಂದು ಆರ್ಚ್ ಚಿಕ್ಕದಾಗಿ, ಒಂದು ಆರ್ಚ್ ದೊಡ್ಡದಾಗಿ ಕಾಣಿಸುತ್ತೆ.
ಆಮೇಲೆ ಪ್ರತಿಯೊಂದು ಆರ್ಚಲ್ಲಿ ಹಾಕುವ ಪ್ರತಿಯೊಂದು ಕಂಬಗಳು ಕೂಡ ಒಂದೇ ಸೈಜ್ ಆಗಿರಲಿ. ಒಂದು ತ್ರಿಬಲ್ ಕ್ರೋಶೆಟ್, ಒಂದು ಡಬಲ್ ಕ್ರೋಶೆಟ್ ಆ ರೀತಿಯಾಗಿ ಹಾಕಬೇಡಿ. ನೋಡಿ, ಕರೆಕ್ಟಾಗಿ ಹಾಕಿದರೆ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಡಿಫ್ರೆಂಟ್ ಆಗಿದೆ ಈ ಡಿಸೈನ್, ಅಷ್ಟೇ ಈಸಿ ಕೂಡ ಆಗಿದೆ. ನೀವು ಒಮ್ಮೆ ಖಂಡಿತವಾಗೂ ಟ್ರೈ ಮಾಡಿ. ಹಾಗೆ ನನ್ನ ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಾನು ಇವಾಗ ಇಲ್ಲಿ ತ್ರಿಬಲ್ ಕ್ರೋಶೆಟ್ನ 15 ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಎಷ್ಟು ಕಂಬಗಳನ್ನು ಹಾಕಿದ್ದೀನಿ ಅಂತ ಒಮ್ಮೆ ಎಣಿಸ್ಕೊಂಬಿಡೋಣ. ನೋಡಿ, 1 2 3 4 5 6 7 8 9 10 11 12 13 14 14 ಆಗಿದೆ. ಇನ್ನೊಂದು ಕಂಬನ ಹಾಕ್ಕೊಳ್ತಾ ಇದ್ದೀನಿ. ಸೂಜಿ ಮೇಲೆ 2 ಸರಿ ದಾರ ಸುತ್ತಕೊಂಡು 4 ಚೈನ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು. ತ್ರಿಬಲ್ ಕ್ರೋಶೆಟ್ ಆಯಿತು. ಇವಾಗ ಫ್ರಂಟ್ಗೆ ಟರ್ನ್ ಮಾಡ್ಕೊಳ್ಬೇಕು. ಟರ್ನ್ ಮಾಡಿಕೊಂಡು 4 ಚೈನ್ ಹಾಕಿ ಲಾಕ್ ಹಾಕಿರ್ತೀವಲ್ವ ಬಟ್ಟೆಗೆ ಸೇರಿಸಿ, ಅಲ್ಲಿ ಲಾಕ್ ಹಾಕಬೇಕು. ನೋಡಿ, ಮೇಲೆ ಹಾಕಬಾರ್ದು, ಕೆಳಗಡೆ ಹಾಕಬೇಕು. ಲಾಕ್ ಹಾಕಿ ನೋಡಿ, ಲಾಕ್ ಹಾಕಿದ ಮೇಲೆ ಅದ್ರ ಪಕ್ಕದಲ್ಲೇ ಮತ್ತೆ ಬಟ್ಟೆಗೆ ಸೇರಿಸಿ ಇನ್ನೊಮ್ಮೆ ಲಾಕ್ ಮಾಡ್ಕೊಳ್ಬೇಕು. ನೋಡಿ, 4 ಚೈನ್ ಲಾಕ್ ಹಾಕಿರ್ತೀವಲ್ವ, ಆ ಲಾಕಿಗೆ ಒಮ್ಮೆ ಲಾಕ್ ಮಾಡ್ಕೊಳ್ಬೇಕು. ಮತ್ತು ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿದ ಮೇಲೆ ಈ ರೀತಿ ಬರುತ್ತೆ ನೋಡಿ ಆರ್ಚ್. ನೆಕ್ಸ್ಟು ದಾರನ ಸ್ವಲ್ಪ ಜಾಸ್ತಿ ಎಳ್ಕೊಂಡು ಅದರಲ್ಲಿ ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡಿ ನೋಡಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ತಾಯಿದ್ದೀನಿ. ಚಿಕ್ಕ ಬೀಡನ್ನ ಸೇರಿಸಿದ್ದೀನಿ. ನೀವು ಬೇಕಾದರೆ ನಿಮ್ಮ ಹತ್ರ ಯಾವುದಿರುತ್ತೆ ನೋಡಿ, ಒಂದು ದೊಡ್ಡದು ಅಥವಾ ಚಿಕ್ಕದು ಒಂದು ಬೀಡನ್ನ ಸೇರಿಸಿ. ಬೀಡ್ಸ್ ಬೇಡ ಅಂತಂದರೆ ಹಾಗೆ ಲಾಕ್ ಮಾಡಿಕೊಂಡು ನೆಕ್ಸ್ಟು 3 ಚೈನ್ ಹಾಕ್ಕೊಳ್ಳಿ. 1 chain, 2 chain, 3 chain. 3 chain ಯಾಕಪ್ಪ ಅಂತಂದರೆ ನಾನಿಲ್ಲಿ ಕುಚ್ಚು ಹಾಕೋದಕ್ಕೆ ಅಂತ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕುಚ್ಚು ಬೇಡ ಅಂತಂದರೆ ಬೀಡ್ ಹಾಕಿದ ತಕ್ಷಣವೇ ಮತ್ತೆ ಫಸ್ಟ್ ಒಂದು ಆರ್ಚ್ ಹಾಕಿದ್ದೀವಿ ಅಲ್ವ, ಆ ಆರ್ಚನ್ನ ಕಂಟಿನ್ಯೂ ಮಾಡಬೇಕು. ನನಗೆ ಕುಚ್ಚು ಬೇಕಾಗಿತ್ತು, ಹಾಗಾಗಿ ಒಂದು ಆರ್ಚ್ ಹಾಕಿ ಒಂದು ಬೀಡು ಸೇರಿಸಿ ಮತ್ತು 3 ಚೈನ್ ಹಾಕಿ ಮತ್ತು ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿ ದಾರನ ಸ್ವಲ್ಪ ಎಳ್ಕೊಂಡು ಇವಾಗ ಒಂದು ಮತ್ತೆ ಅದೇ ಥರದ ಚಿಕ್ಕ ಬೀಡನ್ನ ಇನ್ಸರ್ಟ್ ಮಾಡಿ ಮತ್ತು ಬಟ್ಟೆಗೆ ಸೇರಿಸಿ ನೋಡಿ ಲಾಕ್ ಮಾಡ್ತಾ ಇದ್ದೀನಿ. ನಿಮಗೆ ಬೀಡ್ಸ್ ಬೇಡ ಅಂತಂದರೆ ಡೈರೆಕ್ಟಾಗಿ ನೆಕ್ಸ್ಟ್ ಆರ್ಚನ್ನ ಹಾಕ್ಬೋದು. ನೋಡಿ, ಬೀಡನ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಬೀಡ್ ಹಾಕಿದ ಮೇಲೆ ಮತ್ತೆ 4 ಚೈನ್. ಇವಾಗ 1 chain, 2 chain, 3 chain, 4 chain. 4 chain ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿ ಬಟ್ಟೆಗೆ ಸೇರಿಸಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ.
ಲಾಕ್ ಮಾಡಿದ ಮೇಲೆ ಇವಾಗ ಮತ್ತೆ 3 chain, 1 chain, 2 chain, 3 chain, 3 chain ಹಾಕ್ಕೊಂಡು ಬಟ್ಟೆನ ಬ್ಯಾಕ್ ಸೈಡ್ ಟರ್ನ್ ಮಾಡಿಕೊಂಡು ಸೂಜಿ ಮೇಲೆ 2 ಸಾರಿ ದಾರ ಸುತ್ತಕೊಂಡು ಆ 4 ಚೈನ್ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು. ಅಂದರೆ ಇಲ್ಲಿ ಒಂದು ತ್ರಿಬಲ್ ಕ್ರೋಶೆಟ್ ಆಯಿತು. ಸೂಜಿ ಮೇಲೆ 2 ಸಾರಿ ದಾರ ತೊಗೊಂಡು 4 ಚೈನ್ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು. ಇವಾಗ ನಾನು 2 ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಂಡಿದ್ದೀನಿ. ಇವಾಗ ಥರ್ಡ್ ಒನ್ ತ್ರಿಬಲ್ ಕ್ರೋಶೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರ ಹಾಕ್ತಾ ಹೋಗಬೇಕು ಫ್ರೆಂಡ್ಸ್. 13 ಅಥವಾ 14 ಅಥವಾ 15 ತ್ರಿಬಲ್ ಕ್ರೋಶೆಟ್ನ ಹಾಕ್ಕೋಬೋದು. ನೀವು ಇಲ್ಲಿ ಬೇಕಾದರೆ ಡಬಲ್ ಕ್ರೋಶೆಟ್ನು ಕೂಡ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಆರ್ಚ್ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ಅಷ್ಟೇ. ಸೂಜಿ ಮೇಲೆ 2 ಸಾರಿ ದಾರ ತೊಗೊಂಡು 4 ಚೈನ್ ಗ್ಯಾಪಲ್ಲಿ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು. ನೋಡಿ, ಸೂಜಿ ಮೇಲೆ 2 ಸಾರಿ ದಾರ ತೊಗೊಳ್ಬೇಕು. ಅಂದರೆ ಸೂಜಿ ಮೇಲೆ 3 ದಾರ ಆಯಿತು. 4 ಚೈನ್ ಗ್ಯಾಪಲ್ಲಿ ಹೋಗಿ ದಾರ ಅಂತಂದರೆ 4 ಆಯಿತು. ಎರಡನ್ನು ಸೇರಿಸಿ 1 ಮಾಡಬೇಕು, ಮತ್ತು ಎರಡನ್ನು ಸೇರಿಸಿ 1, ಮತ್ತು ಎರಡನ್ನು ಸೇರಿಸಿ 1 ಮಾಡಬೇಕು. ಈ ರೀತಿಯಾಗಿ ತ್ರಿಬಲ್ ಕ್ರೋಶೆಟ್ನ ಹಾಕಬೇಕು ಫ್ರೆಂಡ್ಸ್.
ಈ ಡಿಸೈನ್ಗೆ 400 to 450 price ಆಗುತ್ತೆ ಫ್ರೆಂಡ್ಸ್. ತುಂಬಾ ಈಸಿಯಾಗಿದೆ ಡಿಸೈನ್. ಪದೇ ಪದೇ ಒಂದೇ ಥರ ಡಿಸೈನ್ ಹಾಕಿ ಬೋರ್ ಆಗಿತ್ತು ಅಂತಂದರೆ ಈ ಡಿಸೈನ ನೀವು ಖಂಡಿತವಾಗೂ ಟ್ರೈ ಮಾಡಿ. ಯಾಕಂತಂದರೆ ಬೇಗನೂ ಆಗುತ್ತೆ, ಸ್ವಲ್ಪ ಡಿಫ್ರೆಂಟಾಗಿಯೂ ಇದೆ, ತುಂಬ ಚೆನ್ನಾಗಿದೆ. ಬೀಡ್ ಬದಲಾಗಿ ನೀವಿಲ್ಲಿ ಚಿಕ್ಕ ಚಿಕ್ಕ ಮುತ್ತಿನ ಮಣಿಗಳನ್ನು ಕೂಡ ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಈ ಸಾರಿನಲ್ಲಿ ಸಿಲ್ವರ್ ಕಲರ್ ಜರಿ ಬಂದಿರೋದ್ರಿಂದ ನಾನು ಚಿಕ್ಕ ಚಿಕ್ಕ ಮುತ್ತುಗಳನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ತುಂಬಾ ಚೆನ್ನಾಗಾಗುತ್ತೆ, ಅದಕ್ಕೆ ಸೂಟ್ ಆಗುತ್ತೆ. ಈ ಆರ್ಚ್ ಬಂದು ಒಂದು ಶಂಖಪುಷ್ಪ ಹೂವು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್. ತುಂಬಾ ಡಿಫ್ರೆಂಟ್ ಆಗಿದೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಆಮೇಲೆ ಆ ಫ್ಲವರ್ ಬರುತ್ತೆ ಅಲ್ವಾ, ಆ ಫ್ಲವರಲ್ಲಿ ಫ್ರಂಟಲ್ಲಿ ಫೋಲ್ಡರ್ ಆಗಿರುತ್ತೆ ಅಲ್ವಾ, ಅಲ್ಲಿ ನಾನು ಮುತ್ತುಗಳನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಆ ಪ್ಲೇಸಲ್ಲಿ ಚಿಕ್ಕ ಚಿಕ್ಕ ಸ್ಟೋನ್ಗಳನ್ನು ಕೂಡ ಹಾಕ್ಕೋಬೋದು. ಒಂದೇ ಸ್ಟೆಪ್ನಲ್ಲಿ ಹಾಕುವಂಥ ಡಿಸೈನ್ ಫ್ರೆಂಡ್ಸ್ ಇದು. ಹಾಗಾಗಿ ಇದನ್ನು ನೀವು ಕೇವಲ ಒಂದೇ ದಿನದಲ್ಲಿ ಹಾಕಿ ಮುಗಿಸ್ಬೋದು. ತುಂಬಾ ಈಸಿ ಕೂಡ ಆಗಿದೆ, ಬೇಗ ಬೇಗ ಮುಗಿದೋಗ್ಬಿಡುತ್ತೆ, ಅಷ್ಟೇ ಚೆನ್ನಾಗಿದೆ ಕೂಡ, ತುಂಬ ಡಿಫ್ರೆಂಟ್ ಆಗಿದೆ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಫ್ರಂಟ್ ಸೈಡ್ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. 15 ತ್ರಿಬಲ್ ಕ್ರೋಶೆಟ್ನ ಹಾಕಿದ ಮೇಲೆ ಫ್ರಂಟ್ಗೆ ಟರ್ನ್ ಮಾಡಿಕೊಂಡು 4 ಚೈನ್ ಹಾಕಿ ಲಾಕ್ ಹಾಕಿರ್ತೀವಿ ಅಲ್ವಾ, ಆ ಲಾಕ್ಗೆ ಹೋಗಿ ಲಾಕ್ ಮಾಡಬೇಕು.
ನೋಡಿ, ಲಾಕ್ ಒಳಗಡೆ ಹೋಗಿ ದಾರ ಅಂತಂದು ಎರಡನ್ನು ಸೇರಿಸಿ ಒಂದು ಮಾಡಬೇಕು. ಅಂದರೆ ಲಾಕ್ ಮಾಡಿದ ಮೇಲೆ ಮತ್ತೆ ಅದರ ಪಕ್ಕದಲ್ಲೇ ಮತ್ತೊಂದು ಲಾಕ್ ಮಾಡಿ ನೋಡಿ ಆರ್ಚ್ ರೆಡಿ ಆಯಿತು. ಇದೇ ಥರ ಬರುತ್ತೆ, ಶಂಖ ಪುಷ್ಪ ಥರನೇ ಇದೆ ಇದು ಆರ್ಚ್ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಒಂದು ಚಿಕ್ಕ ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಆರ್ಚ್ ಹಾಕಿದ ಮೇಲೆ 4 ಚೈನ್ ಹಾಕಿ ಲಾಕ್ ಹಾಕಿರ್ತೀವಿ ಅಲ್ವಾ, ಆ ಲಾಕ್ಗೆ ಲಾಕ್ ಮಾಡಿ ಅದ್ರ ಪಕ್ಕದಲ್ಲೇ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿ ನಂತರ ಒಂದು ಚಿಕ್ಕ ಬೀಡನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿ ಆಮೇಲೆ ಇವಾಗ ನಾನಿಲ್ಲಿ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಕುಚ್ಚು ಕಟ್ಟೋದಕ್ಕೆ ಅಂತ 3 ಚೈನ್ ಹಾಕ್ಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ ಮಾಡಿ ಇವಾಗ ಚಿಕ್ಕ ಬೀಡನ್ನ ಸೇರಿಸ್ತೀನಿ. ಇದೇ ಥರ ಆರ್ಚ್ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಇದು ಅರ್ಥ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅಂದರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಇವಾಗ ಆರ್ಚ್ ಕಂಪ್ಲೀಟ್ ಆಯಿತು. ಇದು ಫೋಲ್ಡರ್ ಆಗಿರುತ್ತೆ ಅಲ್ಲ ಫ್ರೆಂಡ್ಸ್, ಆ ಮಿಡ್ಲಲ್ಲಿ ಸ್ವಲ್ಪ ಗಮ್ ಹಾಕಿ ನೋಡಿ ಮುತ್ತುಗಳನ್ನು ಅಂಟಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕಿದ್ದೀನಿ. ಆರ್ಚ್ ಕಂಪ್ಲೀಟ್ ಆಗಿದ ಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ನನ್ನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.